Hello friends, good morning. So ಇವತ್ತು ಗುರುವಾರ. ಸೊ ನಮ್ಮ ಫೇವ್ರೆಟ್ ವಾರ. ಸೊ ಸಾಯಿ ಭಕ್ತರಿಗೆ ಇದು ಫೇವ್ರೆಟ್ ವಾರನೇ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಇದು ಶಿವರಾತ್ರಿಯ ಮಾರನೇ ದಿನ. ಸೊ ಉಪವಾಸ ಬಿಡುವಂಥ ದಿನ ಆಗಿರುತ್ತೆ. ಆ್ಯಂಡ್ ಮೋರ್ ಓವರ್ ಇವತ್ತು ಥರ್ಸ್ಡೇ. ಸೊ ಯೂಶ್ವಲಿ ನಾನು ಥರ್ಸ್ಡೇ ಸೊ ಊಟನ ದಾನ ಮಾಡ್ತೀನಿ. ಸೊ ಹಾಗಾಗಿ ನಮ್ಮ ಅತಿಥಿಗಳು ಯಾರು ಅಂತ ನಮಗೂ ಗೊತ್ತಿರಲ್ಲ. ಸೊ ಅವರಿಗೆ ಇವತ್ತು ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಹಾಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಇದು ಫಸ್ಟ್ ಆಯಿಲ್ ಹಾಕಿ, then ಒಗ್ಗರಣೆಗೆ ಬೇಕಾಗಿರುವಂಥ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರಿಬೇವು, ಕಡಲೆ ಬೀಜ ಇಷ್ಟು ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಆನಿಯನ್ನು ಹಾಕಿದ್ದೀನಿ. ಆನಿಯನ್ ಆದಮೇಲೆ ಮತ್ತು ಇದು ಹಸಿಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಇಷ್ಟು ಹಾಕಿ ನಾವು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ಅದು ಒಂದು ಇನ್ನೇನು ಚಿತ್ರಾನ್ನ ಅಂದರೆ ನಮಗೆ ಗೊತ್ತೇ ಇರುತ್ತೆ, ಲೆಮನ್ನು. ಸೊ ಲೆಮನ್ ಒಂದು ಕಂಪ್ಲೀಟ್ ಲೆಮನ್ನ ಸ್ಕ್ವೀಸ್ ಮಾಡಿ ಅಂದರೆ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಮ್ಮದು ಏನು ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ. ಸೊ ಮುಂಚೆನೇ ಮಾಡ್ಕೊಂಡಿರುವ ಅನ್ನಕ್ಕೆ ನಾನು ಕಂಪ್ಲೀಟಾಗಿ ನೀಟಾಗಿ ಗೊಜ್ಜನ್ನ ಕಲಿಸ್ತಾ ಹೋಗ್ತೀನಿ. ಕಲಿಸುವಾಗ ಒಂಚೂರು ಕೊತ್ತಂಬರಿನೂ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಫ್ಲೇವರು ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು. ಸೊ ನಾವು ಫ್ಲೇವರ್ ಎನ್ಹಾನ್ಸ್ ಮಾಡಲಿಕ್ಕೋಸ್ಕರ ಹಾಕೋದು ಕೊನೆಗೆ. ಇಷ್ಟೆಲ್ಲ ಹಾಗೆ ಮಿಕ್ಸ್ ಮಾಡಿದ್ಮೇಲೆ ಸೊ ನಮ್ಮದು ಚಿತ್ರಾನ್ನ ಈ ರೀತಿ ರೆಡಿ ಆಯಿತು. ಸೊ ಇದು 6 ಜನಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ 6 ಮೆಂಬರ್ಸ್ಗೆ ನಾವು ಚಿತ್ರಾನ್ನನ ಪ್ರೊವೈಡ್ ಮಾಡೋಣ ಅಂತೇಳಿ. ಸೊ ಇಲ್ಲಿ ಏನಂದರೆ ನಾವು ಯಾರಿಗೆ ಯಾವ ಟೈಮಿಗೆ ನಾವು ಊಟ ಕೊಡಬೇಕು ಅಂತ ಅಂದ್ಕೊತೀವಿ ಅಷ್ಟೇ, ಬಟ್ ಯಾರಿಗೆ ಹೋಗುತ್ತೋ ಅದು ಯಾರ ಕೈಗೆ ಸೇರುತ್ತೋ ಅದು ನಮ್ಮ ನಿರ್ಣಯ ಅಲ್ಲ, ಅದು ಸಾಯಿಯವರ ನಿರ್ಣಯ ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಸೊ ಇಲ್ಲಿ 5 ಕಂಪಾರ್ಟ್ಮೆಂಟು ನಮ್ದು ಏನಿದೆ ಬಾಕ್ಸು, ಅದು ಕಂಪ್ಲೀಟಾಗಿ ನಾನು ಅದಕ್ಕೆ ಸ್ವೀಟ್ಸು ಮತ್ತು ರೈಸು ಮತ್ತು ಸ್ವಲ್ಪ ಮುಂಚೆನೇ ಸ್ಲೈಸಸ್ ಮಾಡಿಟ್ಕೊಂಡಿದ್ದೆ, ಯಾವುದು ಆ್ಯಪಲ್ಲು ಮತ್ತು ಪೊಮೊಗ್ರೆನೇಟು. ಸೊ ಅವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಮಿಕ್ಸ್ಚರು, ಅಲ್ಲಂದರೆ ಸ್ವಲ್ಪ ಚಕ್ಲಿ ಮತ್ತು ಖಾರನ ನಾನು ತೊಗೊತೀನಿ ಒಂದು ಶಾಪಲ್ಲಿ, ಅಂದರೆ ಅವ್ರು ಮನೆಯಲ್ಲೇ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಬೆಣ್ಣೆ ಮುರ್ಕೋದು. ಅದನ್ನು ಎಲ್ಲ ಆ್ಯಡ್ ಮಾಡಿ ನಾನು ಫಸ್ಟು 5 ಕಂಪಾರ್ಟ್ಮೆಂಟ್ ನಂದು ಅಲ್ಲೇ ಕಂಪ್ಲೀಟಾಗಿ ರೆಡಿ ಮಾಡಿಕೊಂಡು, ಸೊ ಅದಕ್ಕೆಲ್ಲ ಲಿಡ್ ಹಾಕಿ ಕ್ಲೋಸ್ ಮಾಡಿಕೊಂಡೆ. ಸೊ ಅದ್ರ ಜೊತೆ ಸ್ವಲ್ಪ ಮಜ್ಜಿಗೆ ಮತ್ತು ನೀರನ್ನು ಇನ್ಕ್ಲೂಡ್ ಮಾಡಿದ್ದೀನಿ, ಯಾಕಂದರೆ ತುಂಬ ಬಿಸಿಲಿದೆ, ತುಂಬ ಅಂದರೆ ತುಂಬ ಬಿಸಿಲಿದೆ. ಇನ್ನು ನಾವೇ ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಬಂದರೆ ನಿಜವಾಗ್ಲೂ ತುಂಬ ತಲೆನೋವು ಬರುತ್ತೆ, ಅಷ್ಟು ಬಿಸಿಲಿದೆ ಹೊರಗಡೆ. ಸೊ ಈ ಟೈಮಲ್ಲಿ ನನಗೆ ಫ್ರೂಟ್ಸು ಮತ್ತು ವಾಟರು ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಇವಾಗ 1 o'clock exactly. So ನಾವು ಹೊರಗೆ ಬಂದ ತಕ್ಷಣ ಒಬ್ಬರು ಅಮ್ಮ ಮಗು ಬರ್ತಾಯಿದ್ರು. ಸೊ ಅವ್ರಿಗೆ ನಾನು ಕೊಡೋಕೆ ಹೋದೆ. ಅವರು ಟೈಪಿಸ್ಟ್ ಅಂತೆ.
ಸೊ ಕೆಲಸ ಮುಗಿಸ್ಕೊಂಡು ಮಗುನೂ ಕರ್ಕೊಂಡು ಹೋಗಿದ್ರಂತೆ, ಬರ್ತಾಯಿದ್ರು. ಸೊ ಅವ್ರಿಗೆ ಕೊಟ್ಟೆ, ಅವ್ರು ತುಂಬ ಖುಷಿಯಾದರು ಆ್ಯಕ್ಚುಲಿ ಕೊಟ್ಟಿದ್ದಕ್ಕೆ. ಆಮೇಲೆ thanks ಹೇಳಿದ್ರು ಮತ್ತು ಒಳ್ಳೇದಾಗಲಿ ಅಂತಲೂ ವಿಶ್ ಮಾಡಿದ್ರು. ಇಲ್ಲಿ ಅಮ್ಮ ಇವ್ರು ಏನೋ ಒಂದು ಮೂಟೆ ಅದೆಲ್ಲ ಜೋಡಿಸ್ತಾ ಇದ್ದರು, ಇಲ್ಲೇನೋ ಕೂಲಿ ಕೆಲಸ ಮಾಡ್ತಾರಂತವರು. ಸೊ ಅವರಿಗೂ ಊಟ ಮಾಡಲಿಕ್ಕೆ ಅದನ್ನು ಕೊಟ್ಟಿದ್ದೀನಿ. ಸೊ ಮಾಡ್ತೀನಮ್ಮ thanks ಅಂತ ಹೇಳಿದ್ರು. ಸೊ ಅದಾದಮೇಲೆ ನೆಕ್ಸ್ಟು ಈಗ ಇಲ್ಲಿ ಇವರು ರೋಡ್ ಕೆಲಸ ಮಾಡೋರಂತೆ. ಸೊ ಒಂದು ಅಜ್ಜಿ ಆ್ಯಕ್ಚುಲಿ ತುಂಬ ಏಜ್ ಆಗಿದೆ, ಬಟ್ ಆದರೂ ವರ್ಕ್ ಮಾಡ್ತಿದ್ದಾರೆ. ರಿಯಲಿ ಇವರೆಲ್ಲ ಗ್ರೇಟು, ಈ ಏಜಲ್ಲೂ ಇಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಖುಷಿ ಆಯಿತು ಅವ್ರನ್ನ ನೋಡಿ. ಅವ್ರಿಗೂ ಊಟ ಕೊಟ್ಟೆ. ಇಲ್ಲಿ ಒಬ್ಬ ಹುಡುಗ, ಇವನು ಉತ್ತರ ಕರ್ನಾಟಕದ ಹುಡುಗ ಅಂತೆ. ಅಂದರೆ ಇಲ್ಲಿ ಅವರು ಕುರಿ ಮೇಯಿಸ್ಕೊಂಡು ಏನೋ ಕೆಲಸಕ್ಕಂತ ಬಂದಿದ್ದಾರೆ. ಅವ್ರ ಪೇರೆಂಟ್ಸು ಮತ್ತು ಈ ಹುಡುಗ 3 ಜನ ಇರೋದು ಅಂತ ಹೇಳಿದ್ರು. ಸೊ ಅವನು ಮಿಸ್ಸಾಗಿ ಸ್ಲಿಪ್ಪಾಗಿ <laughs> ಬೀಳಿಸ್ಬಿಡ್ತಿದ್ದ, ಬಟ್ ಅದು ನಮ್ಮದು ಲಿಡ್ಡು ಟೈಟಾಗಿ ಕ್ಲೋಸ್ ಆಗಿರೋದ್ರಿಂದ ಏನೂ ಇಶ್ಯೂಸ್ ಚೆಲ್ಲಿಲ್ಲ. ಸೊ ಹಾಗೆ ಮತ್ತೆ ರೆಡಿ ಮಾಡಿ ಕೊಟ್ಟೆ. ಸೊ thanks ಹೇಳಿ ತೊಗೊಂಡು ಹೋದ, ಯಾಕಂದರೆ ಅವ್ರ ಪೇರೆಂಟ್ಸ್ ಅಲ್ಲಿ ಬೇರೆ ಕಡೆ ಇದ್ದಾರೆ ಅಂತ. ಸೊ ಇನ್ನು ನೆಕ್ಸ್ಟ್ ಯಾರಿಗೆ ಕೊಡೋಣ ಅಂತ ನಾವು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಮುಂದೆ ಹೋಗ್ತಿರುವಾಗ ಇವರು ಅಜ್ಜ ತುಂಬ ಏಜ್ ಆಗಿತ್ತು ಪಾಪ, ತುಂಬ ಬಿಸಿಲಲ್ಲಿ ನಡ್ಕೊಂಬರ್ತಾಯಿದ್ರು. ಅವ್ರಿಗೆ ಕರೆದ್ಬಿಟ್ಟು ನಾನು ಇದನ್ನು ಕೊಟ್ಟೆ. ಅವರು ಖುಷಿಯಾದರು, ತುಂಬ ಖುಷಿಯಾದರು. ಹೇಳಿದ್ರು, ನಾನು ಈಗಲೇ ಊಟ ಮಾಡ್ತೀನಮ್ಮ, thank you so much ಅಂತ ಹೇಳಿದ್ರು. ಅಂದರೆ ತುಂಬ ಖುಷಿಪಟ್ಟರು ಪಾಪ, ಇಸ್ಕೊಂಡ್ರು. ಆಮೇಲೆ ಏನು ಅಂತ ನೋಡ್ತಾಯಿದ್ರು ಬಾಕ್ಸ್ನ. ಇದಾದಮೇಲೆ ಇಲ್ಲಿ ನೋಡಿ ಎಷ್ಟೊಂದು ಬಿಸಿಲಿದೆ. ನಂಗೆ ಆ್ಯಕ್ಚುಲಿ ಆಲ್ರೆಡಿ ತಲೆನೋವು ಶುರು ಆಗ್ಬಿಟ್ಟಿತ್ತು ಆ ಬಿಸಿಲಿಗೆ. ಈ ಬಿಸಿಲಲ್ಲಿ ಪಾಪ ಇವರು ಎಷ್ಟು ಬೆವರು ಸುರಿಸಿ ಕೆಲಸ ಮಾಡ್ತಿದ್ರು, ಇವ್ರು ನೋಡಿ ತುಂಬ ಬೇಜಾರಾಯ್ತು ನನಗೆ. ಸೊ ಹೋಗಿ ಕೇಳಿದೆ ಊಟ ಆಯಿತಾ ಅಂತೇಳಿ, ಇಲ್ಲ ಮಾಡಿಲ್ಲ ಇನ್ನೂ ಮಾಡಬೇಕು ಅಂದರು. ಸೊ ಇದನ್ನು ಊಟ ಮಾಡ್ತೀರಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಊಟ ಅಂದರೆ ಮಜ್ಜಿಗೆ ಮತ್ತು ನೀರು ಮತ್ತು ಊಟನ ಕೊಟ್ಟೆ. ಅವರು ಆಯಿತು ಅಂತ ಅಂದ್ಬಿಟ್ಟು ಇಸ್ಕೊಂಡ್ರು. ಸೊ ಇದು ನಮ್ಮ ಸಾಯಿಯವರ ನಿರ್ಣಯ, ಯಾರಿಗೆ ಹೋಗಬೇಕು ಯಾವ ಊಟ ಅಂತ ಅಂದ್ಬಿಟ್ಟು ಅದು ನಮ್ಮ ಹತ್ರ ಇದ್ದಾಗ ನಮ್ಮದಾಗಿರುತ್ತೆ. ಅದು ನಾವು ಹೊರಗಡೆ ಹೋಗಿ ಅದು ಯಾರಿಗೆ ರೀಚ್ ಆಗುತ್ತೋ ಅದು ದೇವ್ರ ನಿರ್ಣಯ ಆಗಿರುತ್ತೆ. ಅವರಿಗೆ ನಾನು ರೀಚ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. Thank you.
And guys, ನಾನು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ please. Thank you so much for watching. Thank you.